Hi everyone, welcome to another video. In this video we discuss about FA 2 or Formative Assessment 2 Model Question Paper. ಆತ್ಮೀಯರೇ, ಈ ಒಂದು ವಿಡಿಯೋದಲ್ಲಿ 2025-26ನೇ ಸಾಲಿನ 9ನೇ ತರಗತಿಯ ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲಿಷ್ಗೆ ಸಂಬಂಧಿಸಿದಂತಹ ಒಂದು ಮಾಡೆಲ್ ಕ್ವಶನ್ ಪೇಪರ್ ಅನ್ನ ಡಿಸ್ಕಷನ್ ಮಾಡ್ಕೊಂಡು ಬರ್ತಾ ಇರುವಂತದ್ದು. ಉತ್ತರಿಸುವುದಕ್ಕೆ ಇರುವಂತಹ ಸಮಯ ಅವಕಾಶ 45 ಮಿನಿಟ್ಸ್ ಆಗಿರುವಂತದ್ದು. ಮ್ಯಾಕ್ಸಿಮಮ್ ಮಾರ್ಕ್ಸ್ 20 ಮಾರ್ಕ್ಸ್ಗೆ ಈ ಒಂದು FA 2 ನ ಮಾಡೆಲ್ ಕ್ವಶನ್ ಪೇಪರ್ ಆಗಿರುವಂತದ್ದು. ಫಸ್ಟ್ ಮೇನ್ ನಲ್ಲಿ ಚೂಸ್ the correct answer, ಸರಿಯಾಗಿರುವಂತಹ ಉತ್ತರವನ್ನ ಆರಿಸಿ ಬರಿಬೇಕಾಗಿರುವಂತದ್ದಾಗಿದೆ. 2 ಕ್ವಶನ್ ಇರುವಂತದ್ದು, ಈಚ್ ಕ್ವಶನ್ಗೆ 1 ಮಾರ್ಕ್ಸ್ ಅಂತೆ ಟೋಟಲ್ 2 ಮಾರ್ಕ್ಸ್ ಇದರಲ್ಲಿ ಇರುವಂತದ್ದು ಆಗಿದೆ. First question, choose the correct question tag. ಇದಕ್ಕೆ ಕರೆಕ್ಟ್ ಆಗಿರುವಂತಹ ಕ್ವಶನ್ ಟ್ಯಾಗ್ ಅನ್ನ ಚೂಸ್ ಮಾಡಬೇಕಾಗಿರುವಂತದ್ದು. Kapil was very furious, was not he, was he, is he, is not he. ಈ ನಾಲ್ಕರಲ್ಲಿ ಸರಿಯಾಗಿರುವಂತಹ ಉತ್ತರ ಆರಿಸಿ ಬರೆಯಬೇಕಾಗಿರುವಂತದ್ದು. Second question, identify the correct parts of speech. ಇದರ ಒಂದು ಕರೆಕ್ಟ್ ಆಗಿರುವಂತಹ ಪಾರ್ಟ್ಸ್ ಆಫ್ ಸ್ಪೀಚ್ ಅನ್ನ ಬರೀಬೇಕಾಗಿರುವಂತದ್ದು. I thank you from the bottom of my heart. Verb, noun, adjective, adverb. ಇನ್ನು ಸೆಕೆಂಡ್ ಮೇನ್ ನಲ್ಲಿ do as directed, ಅಲ್ಲಿ ಕೊಟ್ಟಿರುವಂತಹ ನಿರ್ದೇಶನಗಳ ಪ್ರಕಾರವಾಗಿ ಉತ್ತರಿಸಬೇಕಾಗಿರುವಂತಹ 2 ಕ್ವಶನ್, ಈಚ್ ಕ್ವಶನ್ ಗೆ 1 ಮಾರ್ಕ್ಸ್ ಅಂತೆ ಟೋಟಲ್ 2 ಮಾರ್ಕ್ಸ್ ಇರುವಂತದ್ದಾಗಿದೆ. Third question, identify 2 syllable word. ಇದರಲ್ಲಿ 2 ಸಿಲೆಬಲ್ ವರ್ಡ್ ಅನ್ನ ಐಡೆಂಟಿಫೈ ಮಾಡಬೇಕಾಗಿರುವಂತದ್ದು. Back, no, cold, winter. ಇನ್ನು fourth question, write the correct collocative. ಇದಕ್ಕೆ ಒಂದು ಕರೆಕ್ಟ್ ಆಗಿರುವಂತಹ ಕೊಲೊಕೇಟಿವ್ ವರ್ಡ್ ಅನ್ನ ಬರೀಬೇಕಾಗಿರುವಂತಹ ಸ್ಟ್ರಾಂಗ್ ಡ್ಯಾಶ್ ಅಂತಿರುವಂತದ್ದು. Love, food, weather, coffee. Next third main ಅಲ್ಲಿ ಆನ್ಸರ್ the following ಅಂತ ಹೇಳಿ ಕೇಳಿರುವಂತದ್ದಾಗಿದೆ. 3 ಕ್ವಶನ್ ಇರುವಂತದ್ದು, ಈಚ್ ಕ್ವಶನ್ ಗೆ 2 ಮಾರ್ಕ್ಸ್ ಅಂತೆ ಟೋಟಲ್ 6 ಮಾರ್ಕ್ಸ್ ಇಲ್ಲಿ ಇರುವಂತದ್ದಾಗಿದೆ. Fifth question, what were Kapil Dev's dreams, were they fulfilled? Sixth question, what are the ways in which we usually thank a person for having helped? Seventh question, why was the king being bored to death? Next fourth ಮೇನಲ್ಲಿ ಆನ್ಸರ್ the following extracts ಅಂತ ಹೇಳಿ ಕೇಳಿರುವಂತದ್ದಾಗಿದೆ. 3 ಮಾರ್ಕ್ಸ್ ಗೆ ಇರುವಂತದ್ದಾಗಿದೆ. Eighth question, glory at last as you gained your gold medal. A, who is the speaker? B, about whom he is speaking. C, in which game did he gain the gold medals? Next fifth main ನಲ್ಲಿ ಕ್ವಿಟ್ ಫ್ರಮ್ ಮೆಮೊರಿ ಅಂತ ಹೇಳಿರುವಂತದ್ದಾಗಿದೆ. 4 ಮಾರ್ಕ್ಸ್ ಇರುವಂತದ್ದು. Ninth question, never let a dash dash play it ಅನ್ನೋವರೆಗೂ ಉತ್ತರಿಸಬೇಕಾಗಿರುವಂತದ್ದಾಗಿದೆ. Next ಸಿಕ್ಸ್ತ್ ಮೇನ್ ನಲ್ಲಿ write a description of the picture given below in your own words. ಈ ಒಂದು ಪಿಕ್ಚರ್ ಅನ್ನ ಗಮನಿಸಿ ನಿಮ್ಮದೇ ಆಗಿರುವಂತಹ ವರ್ಡ್ಸ್ ನಲ್ಲಿ ಬರೀಬೇಕಾಗಿರುವಂತಹ 3 ಮಾರ್ಕ್ಸ್ ಗೆ ಇರುವಂತದ್ದಾಗಿದೆ. ಇಲ್ಲಿ ಈ ರೀತಿಯಾಗಿರುವಂತಹ ಒಂದು ಪಿಕ್ಚರ್ ಇರುವಂತದ್ದಾಗಿದೆ. ಈ ರೀತಿಯಾಗಿ ಈ ಒಂದು FA 2 English ಗೆ ಸಂಬಂಧಿಸಿರುವಂತಹ ಮಾಡೆಲ್ ಕ್ವಶನ್ ಪೇಪರ್ ಅನ್ನ ಇಲ್ಲಿ ನಾವು ನೋಡ್ಕೊಂಡು ಬಂದಿರುವಂತದ್ದಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಈ ಎಲ್ಲ ಪ್ರಶ್ನೆಗಳನ್ನು ಉತ್ತರಿಸಿ ಪ್ರಾಕ್ಟೀಸ್ ಮಾಡಿಕೊಳ್ಳಬಹುದಾಗಿರುವಂತದ್ದಾಗಿದೆ. ಇವುಗಳೆಲ್ಲದರ ಮಾದರಿ ಉತ್ತರಗಳು ಬೇಕಂದಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮುಂಬರುವಂತಹ ವಿಡಿಯೋದಲ್ಲಿ ಮಾಡೆಲ್ ಕೀ ಆನ್ಸರ್ಸ್ಗೆ ಸಂಬಂಧಿಸಿದಂತೆ ಡಿಸ್ಕಷನ್ ಮಾಡ್ಕೊಂಡು ಬರೋಣ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಇತರ ವಿಡಿಯೋಗಳನ್ನು ವೀಕ್ಷಿಸ್ತಾರೆ. ಧನ್ಯವಾದಗಳು.